ಚಿಕಿತ್ಸೆಗೆ ಬಂದಿದ್ದ ರೋಗಿಗಳು ಕಾದು ಕೂತಿದ್ರು. ವೈದ್ಯರು, ಸಿಬ್ಬಂದಿ ತಮ್ಮ ಕಾರ್ಯದಲ್ಲಿ ತೊಡಗಿದ್ರು. ಇಂಥ ಹೊತ್ತಲ್ಲೇ ಅಲ್ಲಿಗೆ ಸಿಎಂ ಸಿದ್ದರಾಮಯ್ಯ ದಿಢೀರ್ ಎಂಟ್ರಿ ಕೊಟ್ಟಿದ್ರು. ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಸಿಎಂ ವಾರ್ಡ್ಗಳಿಗೆ ಭೇಟಿ ನೀಡಿ ರಿಯಾಲಿಟಿ ಚೆಕ್ ಮಾಡಿದ್ರು.
ಎಂದಿನಂತೆ ಸಿಬ್ಬಂದಿ ತಮ್ಮದೇ ಸ್ಟೈಲ್ನಲ್ಲಿ ಕೆಲಸ ಮಾಡ್ತಿದ್ರೆ ರೋಗಿಗಳ ಪರದಾಟವೂ ಇತ್ತು. ಇಂಥ ಹೊತ್ತಲ್ಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ಸ್ವತಃ ಮುಖ್ಯಮಂತ್ರಿಗಳೇ ಎಂಟ್ರಿ ಕೊಟ್ಟಿದ್ರು.
ಎಲ್ಲಿ ಆಪರೇಷನ್ ಆದದ್ದು? ಚೆನ್ನಾಗಿ ನೋಡ್ಕೊತಾ ಇದ್ದಾರ?
ವಿಕ್ಟೋರಿಯಾ ಆಸ್ಪತ್ರೆಗೆ ಸಿಎಂ ದಿಢೀರ್ ಎಂಟ್ರಿ, ಸಿಬ್ಬಂದಿ ಕಕ್ಕಾಬಿಕ್ಕಿ. ಆಸ್ಪತ್ರೆ ಒಪಿಡಿ, ವಾರ್ಡ್, ಆಹಾರ ಗುಣಮಟ್ಟ ಪರಿಶೀಲಿಸಿದ ಸಿಎಂ. ಕೊಪ್ಪಳ ಜಿಲ್ಲಾ ಪ್ರವಾಸ ಮಾಡಬೇಕಿದ್ದ ಸಿಎಂ ಹವಾಮಾನ ವೈಪರೀತ್ಯ ಕಾರಣಕ್ಕೆ ಕೊನೆ ಕ್ಷಣದಲ್ಲಿ ಪ್ರವಾಸ ರದ್ದು ಮಾಡಿಕೊಂಡಿದ್ರು. ಮನೆಯಲ್ಲೇ ರಿಲ್ಯಾಕ್ಸ್ ಮಾಡದ ಸಿಎಂ ನೇರವಾಗಿ ಬಂದಿದ್ದು ವಿಕ್ಟೋರಿಯಾ ಹಾಗೂ ವಾಣಿವಿಲಾಸ ಆಸ್ಪತ್ರೆಗಳಿಗೆ. ವೈದ್ಯಕೀಯ ಶಿಕ್ಷಣ ಸಚಿವ ಶರಣು ಪ್ರಕಾಶ್ ಪಾಟೀಲ್ ಸೇರಿದಂತೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ದಿಢೀರ್ ಎಂಟ್ರಿ ಕೊಟ್ಟಿದ್ರು. ಮೊದಲಿಗೆ ವಿಕ್ಟೋರಿಯಾದ ಹೊರರೋಗಿಗಳ ವಿಭಾಗಕ್ಕೆ ಭೇಟಿ ನೀಡಿದ ಸಿಎಂ ರೋಗಿಗಳ ಸಮಸ್ಯೆ ಆಲಿಸಿದ್ರು. ಈ ವೇಳೆ ಆಂಬ್ಯುಲೆನ್ಸ್ ಅವ್ಯವಸ್ಥೆ, ವೈದ್ಯರ ಸಮಯ ಪಾಲನೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ದೂರುಗಳನ್ನು ಸಲ್ಲಿಸಿದ್ರು. ಬಳಿಕ ವಿಕ್ಟೋರಿಯಾ ಆಸ್ಪತ್ರೆಯ ವಿವಿಧ ವಿಭಾಗಗಳಿಗೆ ಭೇಟಿ ಕೊಟ್ಟು ಪರಿಶೀಲಿಸಿದ್ರು. ಮಧುಮೇಹ ರೋಗಿಗಳಿಗೆ ನುಗ್ಗೆಕಾಯಿ, ಬದನೆಕಾಯಿ. ಆಸ್ಪತ್ರೆಗೆ ದಾಖಲಾಗುವ ರೋಗಿಯ ಆಹಾರದ ಮೆನುವನ್ನ ಪ್ರದರ್ಶನಕ್ಕೆ ಇಡಬೇಕು. ಆದರೆ ವಿಕ್ಟೋರಿಯಾದಲ್ಲಿ ಇಟ್ಟಿರಲಿಲ್ಲ. ಸಿಎಂ ಬರ್ತಿದ್ದಂತೆ ದಿಢೀರ್ ಅಂತ ಬೋರ್ಡ್ ತಂದಿಟ್ರು. ಮಧುಮೇಹ ರೋಗಿಗಳಿಗೆ ನುಗ್ಗೆಕಾಯಿ, ಬದನೆಕಾಯಿ ನೀಡುತ್ತೇವೆ ಅಂತ ಬೋರ್ಡ್ ಹಾಕಿ ಪೇಚಿಗೆ ಸಿಲುಕಿದ್ರು. ರೋಗಿಗಳಿಗೆ ನೀಡುವ ಆಹಾರ ಸೇವಿಸಿದ ಸಿಎಂ ರೋಗಿಗಳಿಗೆ ನೀಡುವ ಆಹಾರದ ಗುಣಮಟ್ಟ ಪರಿಶೀಲಿಸಲು ಸ್ವತಃ ಊಟ ಮಾಡಿದ್ರು. ಇಲ್ಲಿ ಸಮಸ್ಯೆ ಇಲ್ಲ ಎಂದ ಸಿಎಂ ಸಹಾನುಭೂತಿಯಿಂದ ಕೆಲಸ ಮಾಡುವಂತೆ ವೈದ್ಯರಿಗೆ ಸೂಚಿಸಿದ್ರು.
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ. ಎಲ್ಲ ಪೇಷಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು. ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ಬರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು.
ಅಷ್ಟಕ್ಕೂ ವಿಕ್ಟೋರಿಯಾ ಆಸ್ಪತ್ರೆ ಬಗ್ಗೆ ರೋಗಿಗಳಿಂದ ಸಾಕಷ್ಟು ದೂರುಗಳು ಕೇಳಿ ಬರ್ತಿವೆ. ಆದರೆ ಅಧಿಕಾರಿಗಳು ಮಾತ್ರ ಉತ್ತಮ ಸೌಲಭ್ಯ ಇರೋ ಕಡೆ ಮಾತ್ರ ಸಿಎಂರನ್ನ ರೌಂಡ್ಸ್ ಮಾಡಿಸಿ ವಾಪಸ್ ಕಳಿಸಿದ್ದಾರೆ.
ಎಷ್ಟು ದೂರದಿಂದ ಬರ್ತಾರೆ, ಎಲ್ಲ ಇರ್ತಾರೆ. ಒಂದು ಏನೋ ಎಂಟ್ರಿ ಮಾಡಿಸ್ಬೇಕಂದ್ರೆ 2 ಅವರ್ ಕಾಯ್ಬೇಕು, 3 ಅವರ್ ಕಾಯ್ಬೇಕು. ಊಟಕ್ಕಂತ ಹೋಗ್ತೇವೆ, ಊಟ ಟೈಮಿಂಗ್ ಹಾಕಿಲ್ಲ. ಒಂದು 12:30 ಒಬ್ರು ಹೋಗ್ತಾರೆ, 1 ಗಂಟೆಗೆ ಒಬ್ರು ಹೋಗ್ತಾರೆ, 1:30 ಒಬ್ರು ಹೋಗ್ತಾರೆ, 2:30 ಆದ್ರೆ ಯಾರು ಬರಲ್ಲ. ಡಾಕ್ಟ್ರುಗಳು ಅಲ್ಲಿ ಇರೋ ಸ್ಟಾಫ್ಗಳು ಬೆಳಗ್ಗೆ ಒಂದು ಬುಕ್ಕು ತೋರ್ಸಕ್ಕೆ ಎಂಟ್ರಿ ಮಾಡ್ಸೋಕ್ಕೆ 2 ಅವರ್ ಕಾಯ್ಬೇಕು. ಆಪ್ರೇಟರ್ಗಳು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಮೊಬೈಲ್ ಹಿಡ್ಕೊಂತಾರೆ.
ದಿಢೀರ್ ಭೇಟಿಯಿಂದ ಆಸ್ಪತ್ರೆ ಸಿಬ್ಬಂದಿ ಕಕ್ಕಾಬಿಕ್ಕಿಯಾಗಿದ್ದು ನಿಜ. ಆದರೆ ಅಧಿಕಾರಿಗಳು ಮಾತ್ರ ಉತ್ತಮ ಸೌಲಭ್ಯದ ಕಡೆ ಮಾತ್ರ ರೌಂಡ್ ಹೊಡೆಸಿ ಸಿಎಂ ಕಣ್ಣಿಗೆ ಮಣ್ಣೆರಚಿದ್ದಾರೆ ಅಂತ ರೋಗಿಗಳು ಆರೋಪಿಸುತ್ತಿದ್ದಾರೆ. ಅನಿಲ್ ಕಲ್ಕೆರೆ, TV9, Bengaluru.